Hi friends, good morning ಎಲ್ರಿಗೂ. ಇದು ಶಿವರಾತ್ರಿ ಹಬ್ಬದ ಲಾಗು, ಅಂದರೆ ಶುಕ್ರವಾರ ಫ್ರೈಡೇ ಲಾಗು. ಅವತ್ತಿನ ದಿನ ಏನೆಲ್ಲ ಆಯಿತು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ನೋಡೋದಕ್ಕಿಂತ ಮುನ್ನ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ. ಈಗ ಟೈಮ್ ಬಂದುಬಿಟ್ಟು 5:30 ಆಗಿದೆ. ಈಗ ನಾನು ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಅರ್ಲಿ ಮಾರ್ನಿಂಗು ಸ್ವಲ್ಪ ಮಾಮೂಲಿ ಟೈಮಿಂಗ್ಸೇನೆ, ನಾನು ಇದೇ ಟೈಮ್ಗೆ ಹೇಳೋದು. ಇವತ್ತು ಮಕ್ಳಿಗೆ ಬೇರೆ ಸ್ಕೂಲ್ ಬೇರೆ ಇಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ರಿಲ್ಯಾಕ್ಸಿಂಗ್ ಆಗಿದೆ ಅಂತಲೇ ಹೇಳ್ಬೋದು. ಅಂದರೆ ಟಿಫನ್ದೆಲ್ಲ ಏನೋ ಟೆನ್ಷನ್ ಇಲ್ಲ. ನಾನು ಮತ್ತು ನಮ್ಮ ಹಸ್ಬೆಂಡ್ ಇಬ್ಬರೂ ಉಪವಾಸ ಇರೋದ್ರಿಂದ ಏನೂ ಇಲ್ಲ, ದೋಸೆ ಇಟ್ಟಿದೆ, ಮಕ್ಕಳಿಗೆ ಸ್ವಲ್ಪ ದೋಸೆ ಹಾಕ್ಕೊಟ್ರೆ ಆಯಿತು, ಚಟ್ನಿ ಮಾಡಿಬಿಟ್ಟು ಅಷ್ಟೇ. ಹಾಗಾಗಿ ಏನು ಟಿಫನ್ದೇನು ರಿಸ್ಕ್ ಇಲ್ಲ. ನಿಧಾನವಾಗಿಯೇ ಪೂಜೆನ ಮಾಡೋಣ ಅಂತೇಳ್ಬಿಟ್ಟು ಮಾಮೂಲಿ ಟೈಮ್ಗೆ ಎದ್ದಿದ್ದೀನಿ. ಈಗ ಎದ್ದು ಒಂದು 10 ನಿಮಿಷ ವಾಕ್ ಮಾಡಿಬಿಟ್ಟು ಅದಾದ ನಂತರ ನಾನು ಬಿಸಿನೀರನ್ನು ಕುಡಿತೀನಿ. ಹಾಗಾಗಿ ಅದ್ರ ಜೊತೆ ಸ್ವಲ್ಪ ಬಾದಾಮಿನೂ ಒಂದು 3ರಿಂದ 4 ಬಾದಾಮಿನ ತಿಂತೀನಿ. ನೈಟೇ ನೆನೆಸಿಟ್ಟಿರ್ತೀನಿ ಬಾದಾಮಿನ. ಹಾಗಾಗಿ ಮಕ್ಕಳಿಗೆ ಹಸ್ಬೆಂಡ್ಗೆ ಎತ್ತಿಟ್ಬಿಟ್ಟು ನನಗೆ ಮಾತ್ರ 3 ಬಾದಾಮಿನ ತೊಗೊಂಡು ಒಂದು ಗ್ಲಾಸ್ ಬಿಸಿನೀರನ್ನು ತೊಗೊಂಡು ಕುಡಿತೀನಿ. ಡೈಲಿ ಅಷ್ಟೇ ನಾನು ಬಿಸಿನೀರು ಕುಡಿದೆ ಬೇರೆ ಯಾವುದೂ ಕೆಲಸ ಮಾಡಲ್ಲ. ಸ್ಟಾರ್ಟಿಂಗು ವಾಕಾದ ನಂತರ ಒಂದು ಗ್ಲಾಸ್ನಷ್ಟು ನೀರನ್ನು ಕುಡಿದ್ಬಿಟ್ಟು ಆಮೇಲೆ ನನ್ನ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ತೀನಿ. ಈಗ ಫ್ರೆಶ್ ಅಪ್ ಆಗಿ ಬಂದು ಬಿಸಿನೀರನ್ನು ಕುಡಿತಾ ಇದ್ದೀನಿ. ಬಿಸಿನೀರನ್ನು ಕುಡಿತಾ ಒಂದು 10 ನಿಮಿಷ ಮೊಬೈಲ್ ನೋಡ್ತೀನಿ ಫ್ರೆಂಡ್ಸ್. ಅಂದರೆ ವಾಚಿ ಇದು ಮಾಮೂಲಿ ಇರುತ್ತಲ್ವ, ಎಲ್ಲ ಯೂಟ್ಯೂಬರ್ಸ್ದು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಎದ್ದ ತಕ್ಷಣ ಎಷ್ಟು ಸಬ್ಸ್ಕ್ರೈಬರ್ಸ್ ಬಂದರು, ವ್ಯೂಸ್ ಬಂದರು ಅನ್ನೋದು ನೋಡೋದು ಇದ್ದೇ ಇರುತ್ತೆ, ಅರ್ನಿಂಗ್ಸ್ ಎಷ್ಟಾಯಿತು ಅಂತ. ನಾನು ಅದನ್ನೇ ಮಾಡ್ತಾ ಸ್ವಲ್ಪ ಹೊತ್ತು ಮೊಬೈಲ್ ನೋಡ್ಕೊಳ್ತಾ ಒಂದು 10 ನಿಮಿಷ ಅಷ್ಟೇ. ತುಂಬ ಹೊತ್ತು ಮೊಬೈಲ್ ಇಟ್ಕೊಂಡು ಅಂದರೆ ಯಾವುದೇ ಕಾರಣಕ್ಕೂ ಕೆಲಸ ಆಗಲ್ಲ. ಬಿಸಿನೀರು ಕುಡಿಯೋ ತನಕ ಮಾತ್ರ ಮೊಬೈಲನ್ನು ನೋಡ್ತೀನಿ ಅಷ್ಟೇ. ನೋಡಿ, ಈಗ ನಾನು ಹೊರಗಡೆ ನೀರೆಲ್ಲನೂ ಹಾಕಿ ರಂಗೋಲಿನೂ ಸಹ ಹಾಕಿದ್ದಾಯಿತು. ರಂಗೋಲಿ ಹಾಕೋದನ್ನು ವೀಡಿಯೋ ಮಾಡಲಿಲ್ಲ ನಾನು, ನಮ್ಮ ಹಸ್ಬೆಂಡ್ ಯಾರೂ ಎದ್ದಿರಲಿಲ್ಲ. ಹಾಗಾಗಿ ನಾನು ಟ್ರೈಪಾಡ್ ಇಟ್ಟು ಇನ್ಯಾರು ಇದು ಮಾಡ್ತಾರೆ, ಹೊರಗಡೆ ಎಲ್ಲ ಓಡಾಡ್ತಾ ಇರ್ತಾರೆ ಆಲ್ರೆಡಿ. ಅದು ಅಲ್ಲದೆ ಮನೆಗೆ ಮುಂದೆನೇ ಬಿಲ್ಡಿಂಗ್ ಆಗ್ತಾಯಿದೆ, ಅಂದರೆ ಮನೆ ಕಟ್ತಾ ಇದ್ದಾರೆ ಆಲ್ರೆಡಿ. ಅವ್ರು 6 ಗಂಟೆಗೇ ಕೆಲಸ ಸ್ಟಾರ್ಟ್ ಮಾಡಿದರು. ಹಾಗಾಗಿ ಅಲ್ಲೆಲ್ಲ ಟ್ರೈಪಾಡ್ ಇಟ್ಕೊಂಡು ಅದನ್ನೆಲ್ಲ ವೀಡಿಯೋ ಮಾಡ್ಕೊಂಡು ಏನು ರಂಗೋಲಿ ಹಾಕೋಣ ಅಂತೇಳ್ಬಿಟ್ಟು ಹಾಗೇ ರಂಗೋಲಿನೆಲ್ಲ ಹಾಕಿದ್ದಾಯಿತು.
ಈಗ ಬಂದುಬಿಟ್ಟು ಹೊಸ್ಲೆಲ್ಲ ತೊಳಿತಾ ಇದ್ದೀನಿ. ಅಂದರೆ ಹಿಂದಿನ ದಿನವೇ ನಾನು ಕಾರ್ ಪಾರ್ಕಿಂಗು ಹೊರಗಡೆ ಎಲ್ಲ ನೀಟಾಗಿ ತೊಳೆದ್ಬಿಟ್ಟಿದ್ದೆ. ಅಂದರೆ ಗುರುವಾರ ನೈಟೇ ಎಲ್ಲ ನೀಟಾಗಿ ತೊಳೆದು ಮಲಗಿರೋದ್ರಿಂದ ಬೆಳಗ್ಗೆ ಸ್ವಲ್ಪ ನೀರನ್ನು ಚಿಮುಕಿಸ್ಬಿಟ್ಟು ರಂಗೋಲಿನ ಹಾಕಿ ಇಲ್ಲೂ ಅಷ್ಟೇ ಹೊಸ್ಲನ್ನು ತೊಳೆದು ಈಗ ಅದಕ್ಕೆ ಅರಿಶಿಣ ಮತ್ತು ಹಾಲನ್ನು ಮಿಕ್ಸ್ ಮಾಡಿಬಿಟ್ಟು ನಾನು ಹೊಸ್ಲಿಗೆ ಹಚ್ಕೊಂಡಿದ್ದೀನಿ. ಅರಿಶಿಣ ಹಾಲು ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು ಅಂತಾರೆ ಹೊಸ್ಲಿಗೆ. ಹಾಗಾಗಿ ಹಾಗಂತ ನಾನು ಡೈಲಿ ಹಾಲು ಅರಿಶಿನ ಹಚ್ಚೋದಿಲ್ಲ, ಮಾಮೂಲಿ ಹೊಸ್ಲು ತೊಳೆದ್ಬಿಟ್ಟು ಬಟ್ಟನ್ನು ಇಡ್ತೀನಿ. ಬಟ್ ಶುಕ್ರವಾರ ಸೋಮವಾರ ಮಾತ್ರ ಮಿಸ್ ಮಾಡಲ್ಲ. ಈ ರೀತಿ ಹಾಲು ಅರಿಶಿನ ಹಚ್ಬಿಟ್ಟು ಪೂಜೆನ ಮಾಡ್ತೀನಿ ವಾರದ ದಿನ. ಹಾಗಾಗಿ ಈಗ ನಾನು ಶುಕ್ರವಾರನೇ ಅಲ್ವಾ, ಅದು ಬೇರೆ ಶಿವರಾತ್ರಿ ಮಹಾಶಿವರಾತ್ರಿ ಹಬ್ಬ ಬೇರೆ ಅಲ್ವಾ, ಹಾಗಾಗಿ ಮಾಮೂಲಿ ಹಬ್ಬ ಇರಲಿ ಬಿಡಲಿ, ನಾನು ಅದೇ ಶುಕ್ರವಾರ ಮಾತ್ರ ಈ ರೀತಿ ಹಾಲನ್ನು ಅರಿಶಿನ ಹಾಲನ್ನು ಹಚ್ಚುತ್ತೀನಿ ಹೊಸ್ಲಿಗೆ. ಈಗ ಎಲ್ಲದಕ್ಕೂ ಬಟ್ಟನ್ನು ಇಟ್ಟಿದ್ದಾಯಿತು. ಈಗ ಈ ರೀತಿ ವಿಭೂತಿ ಪುಡಿ ಅಂತ ಹೇಳಿ ಬರುತ್ತಲ್ವ, ಅದರಿಂದ ನಾನು ರಂಗೋಲಿನ ಹಾಕ್ಕೊಳ್ತೀನಿ. ರಂಗೋಲಿ ಹಿಟ್ಟನ್ನು ಹಾಕಿದ್ರೆ ನನ್ನ ಮಗಳ ಹತ್ರ ಇರೋದೇ ಇಲ್ಲ, ಅದು ಹಾಕೋದ್ಕಿಂತ ಸುಮ್ಮನೆ ಇದ್ರೇ ಬೆಸ್ಟ್ ಅನಿಸುತ್ತೆ. ಅಷ್ಟು ಇದ್ರಾಗ ಮಾಡಿಬಿಟ್ಟಿರ್ತಾಳೆ, ಹೊಸ್ಲು ಸ್ವಲ್ಪನೂ ಚೆನ್ನಾಗಿ ಕಾಣಿಸೋದಿಲ್ಲ, ಎಲ್ಲ ಬೂದಿ ಬೂದಿ ಥರ ಮಾಡಿಬಿಟ್ಟಿರ್ತಾಳೆ. ಹಾಗಾಗಿ ಇದನ್ನು ಹಾಕ್ತೀನಿ, ತುಂಬಾ ಇಷ್ಟ ಆಯಿತು ಇದು. ಅಂದರೆ ನೆಕ್ಸ್ಟ್ ಡೇ ತನಕ ಅದೇ ರೀತಿ ಇರುತ್ತೆ, ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ನೋಡೋದಕ್ಕೂ ಅಷ್ಟೇ ಪೇಂಟಲ್ಲಿ ಬಿಡಿಸಿದಾರೇನೋ ಅನ್ನೋ ಥರ ಇರುತ್ತಲ್ವ. ಹಾಗಾಗಿ ನಾನು ಇದನ್ನೇ ಯೂಸ್ ಮಾಡ್ತೀನಿ ಹೊಸ್ಲಿಗೆ. ಅಂದರೆ ತುಳಿಯೋ ಹತ್ರ ಎಲ್ಲ ನಾನು ಇದನ್ನು ಕೆಳಗಡೆ ಎಲ್ಲ ಬಿಡಿಸೋದಕ್ಕೆ ಹೋಗೋದಿಲ್ಲ. ಆ ದೇವ್ರ ರೂಮಲ್ಲಿ ತುಳಸಿ ಕಟ್ಟೆ ಹತ್ರ ಮತ್ತು ಈ ರೀತಿ ಹೊಸ್ಲಿಗೆ ಮಾತ್ರ ನಾನು ಇದನ್ನು ಯೂಸ್ ಮಾಡ್ತೀನಿ, ತುಳಿಯೋ ಜಾಗದಲ್ಲಿ ಹಚ್ಚೋದಿಲ್ಲ. ಸ್ಮೆಲ್ ಕೂಡ ಅಷ್ಟೇ, ಇದ್ರದ್ದು ವಿಭೂತಿ ಪೌಡ್ರದ್ದು ಸ್ಮೆಲ್ಲು ಅಷ್ಟೇ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನನಗೆ ಇದು ಹಾಕೋದಕ್ಕೆ ಇಷ್ಟ. ಈಗ ನಾನೆಲ್ಲ ಹೊಸ್ಲಿಗೆ ಈ ರೀತಿಯಾಗಿ ರಂಗೋಲಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಚಿಕ್ಕದಾಗಿ ಲಕ್ಷ್ಮೀ ಪಾದ ಸಹ ಬಿಡಿಸ್ಕೊಳ್ತಾ ಇದ್ದೀನಿ.
ನೋಡಿ, ಈಗ ಅದು ಪೂರ್ತಿಯಾಗಿ ಡ್ರೈ ಆದ ನಂತರ ಈ ರೀತಿ ಕಾಣಿಸುತ್ತೆ. ಅಂದರೆ ತುಳಸಿ ಗಿಡದ ಮುಂದೆನೂ ಈ ರೀತಿಯಾಗಿ ಸಿಂಪಲಾಗಿ ರಂಗೋಲಿನ ಹಾಕ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ನೋಡೋದಕ್ಕೆ. ಪೂರ್ತಿ ಡ್ರೈ ಆದ ನಂತರ ನಿಮಗೆ ತೋರಿಸ್ತಾ ಇದ್ದೀನಿ, ಒಣಗಿದೆ. ಇವಾಗ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಇದು ಬಂದ್ಬಿಟ್ಟು ಮನಿ ಪ್ಲ್ಯಾಂಟ್ ಗಿಡ. ಇದು ನಾನು ಮೇಲೆ ಕಟ್ಟಿದ್ದೆ ದಾರದಲ್ಲಿ, ಬಟ್ ಅದು ಇಲ್ಲಿ ಬಂದು ಪದೇ ಪದೇ ಕಟ್ ಮಾಡ್ತಾ ಇದೆ. ಹಾಗಾಗಿ ಈ ರೀತಿ ಮಡಚಿಟ್ಟಿದ್ದೀನಿ. ಟೈಮ್ ಇದ್ದಾಗ ಮೇಲೆ ಯಾವುದಾದ್ರೂ ತಂತಿ ಸಹಾಯದಿಂದ ಬಳ್ಳಿನ ಸುತ್ತಬೇಕು, ಇಲ್ಲಾಂದರೆ ಎಷ್ಟು ಸಲ ಥ್ರೆಡ್ಡಲ್ಲಿ ಕಟ್ಟಿದ್ರೂ ಅದು ಬಿದ್ದು ಬಿದ್ದು ಹೋಗ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಹೊಸ್ಲಿಗೆ ಈ ರೀತಿ ವಿಭೂತಿ ಪುಡಿಯಿಂದ ಹಾಕ್ಕೊಳ್ಳೋವಂಥದ್ದು. ಎಲ್ಲ ಗ್ರಂಥಿ ಅಂಗಡಿಗಳಲ್ಲೂ ಸಿಗುತ್ತೆ ಅದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ರಂಗೋಲಿ ಹಾಕಿದ್ರೆ ಆಚೆ ಈಚೆ ಎಲ್ಲ ಅಳಿಸುತ್ತೆ, ಹೋಗುತ್ತೆ, ಒಂಥರ ನೋಡೋದಕ್ಕೆ ಚೆನ್ನಾಗಿರಲ್ಲ. ಹಾಗಾಗಿ ಈ ರೀತಿ ಹಾಕ್ತೀನಿ. ನೋಡಿ, ಇಲ್ಲಿ ಕಿಟಕಿಯಿಂದ ಸೂರ್ಯನ ಕಿರಣಗಳು ನೇರವಾಗಿ ನಮ್ಮನೆ ಇದ್ರಕ್ಕೆ ಬೀಳುತ್ತೆ. ಕಿಟಕಿಯಿಂದ ಎಷ್ಟು ಚೆನ್ನಾಗಿ ಬೀಳುತ್ತೆ ಅಲ್ಲಿಗೆ. ಆ ಮಕ್ಕಳು ಸ್ನಾನ ಮಾಡಿಸಿದಾಗಲೂ ಅಷ್ಟೇ ಆ ಬಿಸಿಲಲ್ಲಿ ಕೂರಿಸ್ಕೊಂಡು ರೆಡಿ ಮಾಡ್ತಾ ಇರ್ತೀನಿ. ಆ ಮನಿ ಪ್ಲ್ಯಾಂಟ್ ಗಿಡನ ಕರೆಕ್ಟಾಗಿ ಅಲ್ಲಿ ಇಟ್ಟಿರ್ತೀನಿ ಸೂರ್ಯನ ಕಿರಣ ಬೀಳೋ ಜಾಗಕ್ಕೆ. ಬಟ್ ಮಕ್ಕಳು ಆಚೆ ಈಚೆ ಮಾಡಿರ್ತಾರೆ. ನಾನು ಬೆಳಗ್ಗೆ ಈ ರೀತಿಯಾಗಿ ಚೆನ್ನಾಗಿ ಕಾಣಿಸುತ್ತೆ, ಸೂರ್ಯನ ಕಿರಣಗಳು ಬೀಳಲಿ ಅನ್ನೋ ಕಾರಣಕ್ಕೆ ಇಲ್ಲಿ ಇಟ್ಟಿರ್ತೀನಿ. ರಿಷಿಕಾ,
ಅಮ್ಮ ಬಟರ್ಫ್ಲೈ ಬಟರ್ಫ್ಲೈ ಎದ್ದಾಳು ಎದ್ದಾಳು.
ರಿಷಿ ಎದ್ದಳಮ್ಮ. ರಜಾ ಇದೆಯಲ್ವ, ಹಾಗಾಗಲಿ ಸ್ವಲ್ಪ ಫ್ರೀಯಾಗಿ ಮಲಗಲಿ ಅಂತ ಬಿಟ್ಟಿದ್ದೆ. ಮಕ್ಕಳು ಎದ್ದಿದ್ದಾರೆ, ಆದರೂ ಬಂದಿಲ್ಲ ಇನ್ನು ಈಚೆ, ಬೆಡ್ ಮೇಲೆ ಒದ್ದಾಡ್ತಾ ಇದ್ದಾರೆ. ಈಗ ಬಟ್ಟೆನೂ ಅಷ್ಟೇ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ಅದನ್ನು ಸಹ ಇಟ್ಟೆ. ಇವಾಗ ಬಿಸಿಲಿರುತ್ತಲ್ವ, ತುಂಬ ಹೊತ್ತು ಹಾಕೋದು ಚೆನ್ನಾಗಿರಲ್ಲ. ವಾಷಿಂಗ್ ಮಿಷಿನ್ನಲ್ಲಿ ಹಾಕಿರೋ ಬಟ್ಟೆ ಬೇಗನೆ ಡ್ರೈ ಆಗುತ್ತೆ. ಹಾಗೆ ಸ್ವಲ್ಪ ಹೊತ್ತು ಹಾಕಿ ಇದು ಮಾಡೋಣ, ಬಿಟ್ಟಿರೋ ಬಟ್ಟೆ ಇಟ್ಬಿಟ್ಟು ಇನ್ನೇನು ಪೂಜೆ ಮಾಡೋದು ಅಂತ ನಾನೆಲ್ಲ ನೆಲ ಎಲ್ಲ ಒರೆಸೋ ಅಷ್ಟರಲ್ಲಿ ಬಟ್ಟೆನೂ ಆಗುತ್ತೆ ಅಂತ ಹೇಳ್ಬಿಟ್ಟು ಬಟ್ಟೆನೂ ವಾಷಿಂಗ್ ಮಿಷಿನ್ಗೆ ಹಾಕ್ದೆ. ಈಗ ಮಕ್ಕಳಿಗೆ ಸ್ವಲ್ಪ ಬಿಸ್ಕೆಟು ಕಾಂಪ್ಲೇನ್ ಎಲ್ಲ ಕೊಟ್ಟೆ. ಅವ್ರು ಕುಡ್ದಾದ ನಂತರ ಈಗ ನೆಲನೂ ಸಹ ಒರೆಸ್ಕೊಳ್ತಾ ಇದ್ದೀನಿ. ಅವರು ಲೇಟಾಗಿ ಬಿಸ್ಕೆಟ್ ಎಲ್ಲ ತಿಂದಿರೋದ್ರಿಂದ ಸ್ವಲ್ಪ ಲೇಟಾಗಿ ತಿಂಡಿ ಮಾಡ್ತಾರೆ. ಅಷ್ಟರಲ್ಲಿ ಪೂಜೆನೂ ಮುಗಿಸ್ಕೊಬಿಡೋಣ ಅಂತೇಳಿ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಗ ಈಗ ಕಸ ಎಲ್ಲ ಹೊಡೆದಿದ್ದಾಯಿತು, ನೆಲನೂ ಸಹ ಒರೆಸ್ಕೊಳ್ತಾ ಇದ್ದೀನಿ. ನಾನು ಈ ಥರ ಮಾಫು ಅಂದರೆ ಮಾಮೂಲಿ ಮಾಫೆ ಇತ್ತು, ಕೈಯಲ್ಲಿ ನನಗೆ ರೊಮೆಟೆಡ್ ಆರ್ಥರೈಟಿಸಿನ ಸಮಸ್ಯೆ ಇರೋದ್ರಿಂದ ಅರ್ಲಿ ಮಾರ್ನಿಂಗ್ ಎದ್ದ ತಕ್ಷಣ ಆ ನೀರನ್ನು ಹಿಂಡೋದಕ್ಕಾಗೋದಿಲ್ಲ ಬಟ್ಟೆಲಿ. ಹಾಗಾಗಿ ಈ ಮಾಫನ್ನು ನಾನು ತರಿಸ್ಕೊಂಡೆ. ಬಟ್ ಬೇರೆ ಮಾಫಿತ್ತು ನನ್ನ ಹತ್ರ. ಈ ಮನೆಗೆ ಬಂದಮೇಲೆ ನಾನು ಈ ಮಾಫನ್ನು ತರಿಸ್ಕೊಂಡಿದ್ದು. ಇದು ಚೆನ್ನಾಗಿದೆ ನನಗೆ. ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಬೆರಳೆಲ್ಲ ಮಡ್ಚೋದು ಕಷ್ಟ ಆಗ್ತಿತ್ತು, ಇದಿರೋದ್ರಿಂದ ಸ್ವಲ್ಪ ಯೂಸ್ ಆಗಿದೆ ಅಂತಲೇ ಹೇಳ್ಬೋದು. ಈಗ ನೆಲನೂ ಅಷ್ಟೇ ಕಂಪ್ಲೀಟಾಗಿ ನೆಲ ಎಲ್ಲ ಒರೆಸಿದ್ದಾಯಿತು. ನೆಲ ಒರೆಸೋ ಅಷ್ಟರಲ್ಲಿ ನನ್ನ ಮಕ್ಳಿಗೆ ಇಬ್ಬರಿಗೂ ಸ್ನಾನ ಮಾಡಿಸ್ಕೊಟ್ರು ನಮ್ಮ ಮನೆಯವರು.
ಅವ್ರಿಗೂ ಅಷ್ಟೇ ಸ್ನಾನ ಮಾಡಿಸಿ ರೆಡಿ ಮಾಡಿದ್ದಾಯಿತು. ಈಗ ಫೈನಲಿ ನಾನು ಸ್ನಾನ ಮಾಡ್ಕೊಬಂದು ಪೂಜೆ ರೂಮ್ಗೆ ಬಂದಿದ್ದೀನಿ. ಹಿಂದಿನ ದಿನವೇ ನಾನು ಗುರುವಾರನೇ ಈ ರೀತಿಯಾಗಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಮಾಮೂಲಿ ಪೂಜೆ ದಿನವೂ ಅಷ್ಟೇ ಶುಕ್ರವಾರ ಇದೇ ರೀತಿಯಾಗೇ ಇರುತ್ತೆ. ಹಿಂದಿನ ದಿನವೇ ನೋಡಿ ಈ ರೀತಿ ಅಷ್ಟದಳ ರಂಗೋಲಿನ ಹಾಕಿರ್ತೀನಿ ಕಳಸ ಇಡೋ ಅಂಥ ಜಾಗದಲ್ಲಿ. ಈಗ ಎಲ್ಲನೂ ಅಷ್ಟೇ ನೈಟ್ ಹಿಂದಿನ ದಿನವೇ ಫೋಟೋ ಎಲ್ಲ ಒರೆಸ್ಬಿಟ್ಟು ಬಟ್ಟೆಲ್ಲ ಇಟ್ಟಿರ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಹೂವು ಒಂದು ಮುಡಿಸ್ಬಿಟ್ಟು ಮಾಮೂಲಿನ ಪೂಜೆನ ಮಾಡ್ಕೊಳ್ಳೋ ಅಂಥದ್ದು. ಈಗ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಕಳಸ ಹೂಡಿ ದೇವ್ರ ಫೋಟೋಗಳಿಗೆಲ್ಲ ಹೂವು ಇಟ್ಟು ಕಳಸ ಹೂಡಿ ಪೂಜೆ ಮಾಡುವಂಥದ್ದು. ಗೆಜ್ಜೆ ವಸ್ತ್ರನೂ ಅಷ್ಟೇ ಈ 15 ಡೇಸ್ಗೊಂದ್ಸಲ ಅಥವಾ ಒನ್ ಮಂತ್ಗೊಂದ್ಸರಿ ಈ ರೀತಿಯಾಗಿ ಚೇಂಜ್ ಮಾಡ್ತಾ ಇರ್ತೀನಿ. ಹಾಗಾಗಿ ಚೇಂಜ್ ಮಾಡೋಣ ಅಂತ ಹಳೇದೆಲ್ಲ ತೆಗೆದ್ಬಿಟ್ಟು ಹೊಸದು ಹಾಕೋಣ ಅಂತ ಎರಡು ತರಿಸಿದ್ದೀನಿ. ಆ ಹೂವನೂ ಅಷ್ಟೇ ಬಿಡಿ ಹೂವನ್ನೇ ಜಾಸ್ತಿ ತರಿಸೋದು. ಅಂದರೆ ಹಾರ ಎಲ್ಲ ಹಾಕಿದ್ರೆ ಅದು ತೂಕಕ್ಕೆ ಅಷ್ಟು ಚೆನ್ನಾಗೇ ಜಗ್ಗುತ್ತೆ, ಚೆನ್ನಾಗಿ ಕಾಣಿಸಲ್ಲ ಫೋಟೋ ಚಿಕ್ಕವಿರೋದ್ರಿಂದ. ಹಾಗಾಗಿ ನಾನು ಹಾರ ಎಲ್ಲ ಏನು ಹಾಕೋದಕ್ಕೆ ಹೋಗಲ್ಲ. ಏನಂತ ಜಾಸ್ತಿ ಗ್ರ್ಯಾಂಡಾಗಿರೋಂಥ ಹಬ್ಬ ಯುಗಾದಿ, ವರಮಹಾಲಕ್ಷ್ಮಿ ಆ ಟೈಮಲ್ಲಿ ಮಾತ್ರ ನಾನು ಹಾರಗಳನ್ನ ಹಾಕ್ತೀನಿ. ಬೇರೆ ಟೈಮಲ್ಲೆಲ್ಲ ಈ ರೀತಿ ಹೂವನ್ನು ತರಿಸ್ಬಿಟ್ಟು ಬಿಡಿ ಹೂವನ್ನೇ ಹಾಕೋದು. ಇವತ್ತು ಈ ರೀತಿಯಾಗಿ 3 ಕಲರ್ ಹೂವನ್ನು ತೊಗೊಂಬಂದಿದ್ದಾರೆ. ಮತ್ತು ಈ 2 ಥರ ಸೇವಂತಿಗೆ ಮತ್ತು ಈ ರೀತಿ ರೋಸು 3 ಥರದ ಹೂವನ್ನು ತೊಗೊಬಂದಿದ್ದಾರೆ. ಈಗ ಅಷ್ಟೇ ಗೆಜ್ಜೆ ವಸ್ತ್ರನ ಎಲ್ಲನೂ ಕಟ್ ಮಾಡಿಬಿಟ್ಟು ಈಗ ಒಂದೊಂದೇ ಫೋಟೋಗಳಿಗೆ ಹಾಕ್ಕೊಳ್ತಾ ಇದ್ದೀನಿ.
ನೋಡಿ, ಈಗ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಈಗ ದೀಪನ ಹಚ್ಚುತ್ತಾ ಇದ್ದೀನಿ. ದೀಪನ ಅಷ್ಟೇ ಡೈರೆಕ್ಟಾಗಿ ಬೆಂಕಿ ಕಡ್ಡಿಯಿಂದ ಹಚ್ಚಬಾರ್ದು ಅಂತಾರೆ. ಹಾಗಾಗಿ ಫಸ್ಟು ಊದ್ಬತ್ತಿಗೆ ಹಚ್ಕೊಬಿಟ್ಟು ಆಮೇಲೆ ನಾನು ದೀಪನ ಹಚ್ಚುತ್ತಾ ಇದ್ದೀನಿ. ನೋಡಿ, ಈಗ ಪೂಜೆ ಎಲ್ಲ ಆಯಿತು. ಈಗ ಲಕ್ಷ್ಮಿ ಅಷ್ಟೋತ್ತರ ಶತನಾಮಾವಳಿಗಳನ್ನ ಹೇಳ್ತಾ ಇದ್ದೀನಿ. ಇದು 108 ಇರೋವಂಥದ್ದು. ಇದನ್ನು ನೀವು ಕುಂಕುಮಾರ್ಚನೆಯಿಂದ ಸಹ ಮಾಡ್ಬೋದು ಅಥವಾ ಹೂವಿನಿಂದನೂ ಮಾಡ್ಬೋದು. ಈ ರೀತಿ ಬಳೆಗಳು ಬರುತ್ತೆ, ಚಿಕ್ಕ ಚಿಕ್ಕ ಬಳೆಗಳು. ಇದು ನಾನು ಗೊರವನಹಳ್ಳಿಯಲ್ಲೇ ತಗೊಬಂದಿರೋವಂಥದ್ದು. ಈ ರೀತಿ ಬಳೆಗಳಿಂದ ಸಹ ನೀವು ಮಾಡ್ಕೋಬೋದು. ನಾನು ಈ ಬಳೆಗಳು ಲಕ್ಷ್ಮಿಗೆ ಪ್ರಿಯವಾದ ವಸ್ತು ಅಲ್ಲಿ ಒಂದು ಅಲ್ವಾ ಬಳೆಗಳು. ಲಕ್ಷ್ಮಿಗೆ ಕೆಂಪು ಮತ್ತು ಗ್ರೀನ್ ಬಳೆಗಳು ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಈ ಬಳೆಗಳಿಂದನೇ ನಾನು 108 ಸಲ ಅಷ್ಟೋತ್ತರ ಶತನಾಮಾವಳಿಗಳನ್ನ ಹೇಳ್ತಾ ಇದ್ದೀನಿ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕಿ ದೇವಿ ಗೌರಿ ನಾರಾಯಣಿ ನಮೋಸ್ತುತೆ.
ಲಾಸ್ಟಲ್ಲಿ ಇದನ್ನು ಹೇಳ್ಬಿಟ್ಟು ನಾನು ಪೂಜೆನ ಕಂಪ್ಲೀಟ್ ಮಾಡ್ತೀನಿ. ಅಂದರೆ ಸ್ಟಾರ್ಟಿಂಗು ನಮಸ್ತೆಸ್ತು ಮಹಾಮಾಯೆ ಇದೆಯಲ್ವ, ಅದನ್ನು ಹೇಳ್ಬಿಟ್ಟು ಆಮೇಲೆ ಅಷ್ಟೋತ್ತರ ಶತನಾಮಾವಳಿಗಳನ್ನ ಹೇಳಿ, ಮಂಗಳಾರತಿ ಲಾಸ್ಟಲ್ಲಿ ಮಂಗಳಾರತಿ ಮಾಡಿ ಮತ್ತು ಧೂಪನ ಹಾಕ್ಬಿಟ್ಟು ಫೈನಲ್ಲಾಗಿ ಸರ್ವಮಂಗಳ ಮಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರಂಬಕೆ ದೇವಿ ಗೌರಿ ನಾರಾಯಣೆ ನಮೋಸ್ತುತೆ ಅಂತ ಹೇಳ್ಬಿಟ್ಟು ಪೂಜೆನ ಕಂಪ್ಲೀಟ್ ಮಾಡ್ತೀನಿ. ಏನಕ್ಕೆ ಅಂದರೆ ನಾರಾಯಣನ ನೆನೆಸ್ತೇನೆ, ಲಕ್ಷ್ಮೀ ಪೂಜೆ ಸಂಪೂರ್ಣ ಆಗಲ್ಲ ಅಂತಾರೆ. ಹಾಗಾಗಿ ಲಾಸ್ಟಿಗೆ ಈ ಸ್ತೋತ್ರನ ಹೇಳ್ಬಿಟ್ಟು ಪೂಜೆನ ಕಂಪ್ಲೀಟ್ ಮಾಡ್ತೀನಿ. ನೋಡಿ, ಈಗ ಫೈನಲಾಗಿ ಪೂಜೆನ ಮಾಡ್ಕೊಂಡಿದ್ದಾಯಿತು. ನಾನು ಇವತ್ತು ನೈವೇದ್ಯಕ್ಕೆ ಏನನ್ನೂ ಮಾಡಿಲ್ಲ. ಅಂದರೆ ನೈವೇದ್ಯಕ್ಕೆ ಬೆಲ್ಲದನ್ನ, ಅವಲಕ್ಕಿ ಅಥವಾ ಡ್ರೈ ಫ್ರೂಟ್ಸ್ ಪ್ರಸಾದ ಯಾವುದಾದ್ರೂ ಮಾಡಿ ಇಡ್ತಾಯಿದ್ದೆ. ಬಟ್ ಸಂಜೆ ಏನಾದರೂ ಮಾಡಿಡೋಣ ಅಂತೇಳ್ಬಿಟ್ಟು ಈಗ ಹೂವು ಮತ್ತು ಕಾಯನ್ನು ಒಡೆದ್ಬಿಟ್ಟು ಪೂಜೆನ ಮಾಡಿದ್ದೀನಿ. ಸಾರಿ, ಹೂವು ಅಂತೀನಿ, ಹಣ್ಣುಗಳನ್ನ ಇಟ್ಬಿಟ್ಟು ಪೂಜೆನ ಮಾಡಿದ್ದೀನಿ. ಇಷ್ಟನ್ನು ಮಾತ್ರ ಇಟ್ಟಿದ್ದೀನಿ. ಆ ಪೂಜೆ ಎಲ್ಲ ಮನೆಯಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡ ನಂತರ ಹಾಗೆ ದೇವಸ್ಥಾನಕ್ಕೂ ಹೋಗಿ ಬಂದ್ವಿ. ಶಿವನ ದರ್ಶನನ ಮಾಡ್ಕೊಬಂದ್ವಿ. ನಮ್ಮ ಮನೆಯವರು ಬೇರೆ ಟೈಮಲ್ಲಿ ಜನ ಇರ್ತಾರೆ, ಸಂಜೆಗಾದರೆ ಫುಲ್ ಜನ ಇರ್ತಾರಮ್ಮ, ರಶ್ ಇರುತ್ತೆ, ಮಕ್ಳನ್ನ ಕರ್ಕೊಂಡು ಅವಾಗ ಹೋಗಿ ಬರೋದಕ್ಕಾಗಲ್ಲ, ಇವಾಗಾದರೆ ಸ್ವಲ್ಪ ದೇವಸ್ಥಾನ ಫ್ರೀ ಇರುತ್ತೆ, ಈಗಲೇ ಹೋಗಿ ಬರೋಣ ಅಂತ ಹೇಳಿದ್ರು. ಹಾಗಾಗಿ ಬರೋ ಅಷ್ಟರಲ್ಲಿ 11:30 ಏನೋ ಆಯಿತು, 11:30 12 ಗಂಟೆ ಆಯಿತು ಅನಿಸುತ್ತೆ. ಹಾಗಾಗಿ ತುಂಬ ಬಿಸಿಲು ಬೇರೆ ಇತ್ತಲ್ವ, ನಾವು ಬೇರೆ ಉಪವಾಸ ಇದ್ವಿ, ಹಾಗಾಗಿ ಸ್ವಲ್ಪ ಹೊಟ್ಟೆ ಹಶ್ವಾಗ್ತಾಯಿತ್ತು. ಹಾಗೆ ಸ್ವಲ್ಪ ಮಿಲ್ಕ್ ಶೇಕ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಬನಾನಾ ಮಿಲ್ಕ್ ಶೇಕ್ ಮಾಡ್ಕೊಳ್ಳೋಣ ಅಂತ ಬಾಳೆಹಣ್ಣ ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ ಜ್ಯೂಸ್ ಜಾರ್ಗೆ. ಅದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಇದು ಖರ್ಜೂರ ಬರುತ್ತಲ್ವ, ಆ ಖರ್ಜೂರನ ಒಳಗಡೆ ಇರೋಂಥ ಬೀಜನೆಲ್ಲ ತೆಗೆದುಬಿಟ್ಟು ಒಂದು 6ರಿಂದ 7 ಈ ರೀತಿಯಾಗಿ ಖರ್ಜೂರನ ಹಾಕ್ಕೊಳ್ತಾ ಇದ್ದೀನಿ. ಉಪವಾಸ ಇರೋರಿಗೆ ಇದು ಒಂಥರ ಹೆಲ್ತಿ ಡ್ರಿಂಕ್ ಅಂತಲೇ ಹೇಳ್ಬೋದು. ಹಾಲೂ ಅಷ್ಟೇ, ನಾನು ಇಲ್ಲಿ ಬಿಸಿ ಮಾಡ್ತಾಯಿಲ್ಲ, ಹಾಲನ್ನು ಸಹ ಹಸಿ ಹಾಲನ್ನೇ ಸಹ ಹಾಕ್ಬಿಟ್ಟು ಟೀ ಕಾಫಿ ಎಲ್ಲ ಕುಡಿಬೋದು, ನಾನು ಕುಡಿತೀನಿ, ಬಟ್ ಹಸಿ ಹಾಲನ್ನೇ ಹಾಕಿ ಮಾಡ್ತಾಯಿದ್ದೀನಿ ಇಲ್ಲಿ. ಬಾಳೆಹಣ್ಣು ಹಾಕಿ ಅದಕ್ಕೆ 2.5 ಟೇಬಲ್ ಸ್ಪೂನಷ್ಟು ಸಕ್ಕರೆನೂ ಸಹ ಹಾಕ್ಕೊಂಡಿದ್ದೀನಿ. ಹಾಗೆ ಕೋಲ್ಡ್ ಮಿಲ್ಕನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಐಸ್ ಟ್ಯೂಬನ್ನು ಯೂಸ್ ಮಾಡಿಲ್ಲ, ಫ್ರಿಜ್ಜಲ್ಲಿ ಇಟ್ಟಿರೋ ಹಾಲನ್ನು ಡೈರೆಕ್ಟಾಗಿ ಯೂಸ್ ಮಾಡ್ತಾ ಇರೋದ್ರಿಂದ ಹಾಗೆಯೇ ಹಾಲನ್ನು ಹಾಕಿ ನಾನು ಮಿಲ್ಕ್ ಶೇಕನ್ನು ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಗೋಡಂಬಿ ಬಾದಾಮಿನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಉಪವಾಸ ಮಾಡೋರಿಗೆ ಈ ಮಿಲ್ಕ್ ಶೇಕು ನಿಜವಾಗ್ಲೂ ತುಂಬಾ ಹೊಟ್ಟೆ ತುಂಬಿಸುತ್ತೆ ಅಂತ ಹೇಳ್ಬೋದು. ಉಪವಾಸ ಇದ್ದೀವಿ ಅನ್ನೋದೇ ಗೊತ್ತಾಗಲ್ಲ ಫ್ರೆಂಡ್ಸ್. ನಮಗೇನಾದರೂ ಹಶ್ವಾದರೆ ಅವಲಕ್ಕಿ ಪ್ರಸಾದ ಮಾಡ್ಕೊಳ್ಳೋಣ ಅಂದ್ಕೊಂಡ್ವಿ, ಬಟ್ ಇದನ್ನು ಗ್ಲಾಸ್ ಕುಡಿದ ತಕ್ಷಣ ಹೊಟ್ಟೆ ತುಂಬೋಯ್ತು, ಹಸ್ವೆಲ್ಲ ಮಾಯ ಆಗೋಯ್ತು ಅಂತಲೇ ಹೇಳ್ಬೋದು. ಹಾಗೆ ಜ್ಯೂಸೆಲ್ಲ ಕುಡಿದ ನಂತರ ಸ್ವಲ್ಪ ಹೊತ್ತು ಮಕ್ಳ ಜೊತೆ ಟೈಮ್ ಪಾಸ್ ಮಾಡಿದ್ವಿ. ಅವರು ಸ್ಕೂಲ್ ಇರಲಿಲ್ಲ, ಅದು ಅಲ್ಲದೆ ಅಡುಗೆ ಮಾಡೋ ಟೆನ್ಷನ್ ಏನಿರಲಿಲ್ಲ. ಮಧ್ಯಾಹ್ನಕ್ಕೆ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅಲ್ಲೇ ಪ್ರಸಾದ ಕೊಟ್ಟರು. ಬಟ್ ನಾನು ನಮ್ಮ ಹಸ್ಬೆಂಡ್ ತಿನ್ನಲಿಲ್ಲ, ಮಕ್ಕಳು ಮಾತ್ರ ತಿಂದರು. ಹಾಗಾಗಿ ಅವರು ಊಟ ಬೇಡ ಅಂತ ಹೇಳಿದ್ರಲ್ವ, ಹಾಗಾಗಿ ಅವ್ರಿಗೂ ಜ್ಯೂಸ್ ಮಾಡಿಕೊಟ್ಟೆ. ಹಾಗಾಗಿ ಊಟದ್ದೇನು ಟೈಮ್ ಇದಿರಲಿಲ್ಲಲ್ಲ, ಹಾಗಾಗಿ ಮಕ್ಳ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ಕೊತ ಟೈಮ್ ಪಾಸ್ ಮಾಡಿದ್ವಿ. ಚೆನ್ನಾಗೋಯ್ತು ಅವತ್ತಿನ ದಿನ ಅಂತಲೇ ಹೇಳ್ಬೋದು. ಈಗ ನೋಡಿ, Banana milk shake ready ಆಯಿತು. ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಹೆಲ್ತಿ ಕೂಡ. ಡ್ರೈ ಫ್ರೂಟ್ಸ್ನ ಯೂಸ್ ಮಾಡಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಹಾಗೆ ನನ್ನ ಮಗ ಬಂದುಬಿಟ್ಟು ಅವನಿಗೆ ಬೇಡ, ನನಗೆ ಬನಾನಾ ಮಿಲ್ಕ್ ಶೇಕ್ ಬೇಡ, ಪೈನಾಪಲ್ ಜ್ಯೂಸ್ ಬೇಕು ಅಂದ. ಅವನಿಗೋಸ್ಕರ ಪೈನಾಪಲ್ ಜ್ಯೂಸನ್ನು ಮಾಡಿದೆ. ಬಟ್ ನನ್ನ ಮಗಳೂ ಅಷ್ಟೇ, ಅವನನ್ನು ನೋಡಿ ಅದಕ್ಕೆ ನೋಡೋದಕ್ಕೆ ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತಲ್ವ, ಹಾಗಾಗಿ ಅವಳು ನನಗೆ ಅದೇ ಬೇಕು ಅಂತಂದ್ಲು. ಅವರಿಬ್ಬರು ಪೈನಾಪಲ್ ಜ್ಯೂಸನ್ನು ಕುಡಿದ್ರು, ನಾವು ಈ ಮಿಲ್ಕ್ ಶೇಕನ್ನು ಕುಡಿದ್ವಿ. ಪೈನಾಪಲ್ ಜ್ಯೂಸ್ ಮಾಡೋದಕ್ಕೆ ಇಲ್ಲಿ ನಾನು ಪೈನಾಪಲನ್ನು ತೊಗೊಂಡಿದ್ದೀನಿ, ಸಣ್ಣದಾಗಿ ಕಟ್ ಮಾಡಿಬಿಟ್ಟು. ಅದಕ್ಕೆ ಒಂದೆರಡು ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ ಮತ್ತು ನೀರು ಸಹ ಹಾಕ್ತಾಯಿದ್ದೀನಿ. ನಾನು ಇಲ್ಲಿ ಮಿಲ್ಕನ್ನು ಯೂಸ್ ಮಾಡಿಲ್ಲ, ನೀರು ಮಾತ್ರ ಯೂಸ್ ಮಾಡಿದ್ದೀನಿ. ನೀವು ಬೇಕಿದ್ದರೆ ಮಿಲ್ಕ್ ಹಾಕ್ಕೋಬೋದು, ಹಾಲು ಕಾಯಿಸಿ ತಣ್ಣಗಾಗಿರೋಂಥ ಹಾಲು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ನೀರನ್ನು ಒಂದು ಗ್ಲಾಸ್ನಷ್ಟು ನೀರನ್ನು ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಇದನ್ನು ಒಂದು ಗ್ಲಾಸ್ಗೆ ಹಾಕಿ ಸೋಸ್ಕೊಂಡ್ರೆ ಪೈನಾಪಲ್ ಜ್ಯೂಸು ರೆಡಿಯಾಗುತ್ತೆ. ತುಂಬಾ ಟೇಸ್ಟಿಯಾಗಿತ್ತು. ಮಕ್ಕಳಿಗೆ ಐಸ್ ಟ್ಯೂಬ್ ಹಾಕ್ಕೊಡ್ಲಿಲ್ಲ, ಹಾಗೇ ಕೊಟ್ಟೆ, ಐಸ್ ಬೇಡ ಅಂತೇಳ್ಬಿಟ್ಟು. ತುಂಬ ಚೆನ್ನಾಗಿತ್ತು. ಅಂದರೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ ನಾನು ಅನಾನಸ್ಸು ಪೈನಾಪಲ್ನ, ಹಾಗಾಗಿ ಅದು ಸಹ ಸ್ವಲ್ಪ ಕೋಲ್ಡ್ ಇತ್ತು ಅಂತಲೇ ಹೇಳ್ಬೋದು. ಹಾಗೇ ಕುಡಿದ್ರು ಮಕ್ಕಳು. ಹಾಗೆ ಮತ್ತೆ ನಾನು ಸಂಜೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಸಂಜೆ ಇನ್ನೇನು ಮಾಮೂಲಿ ಪೂಜೆನ ಮಾಡಿಬಿಟ್ಟು 101 ಸಲ ಓಂ ನಮಃ ಶಿವಾಯ ಅಂತೇಳಿ ನಾನು ಬರೆದೆ, ನಮ್ಮ ಹಸ್ಬೆಂಡು ಬರೀತಾರೆ. ವರ್ಷ ವರ್ಷ ಅಷ್ಟೇ ನಾವು ಬರಿತೀವಿ. ಹಾಗಾಗಿ 101 ಸಲ ಬರೆದು ಮತ್ತು ನನ್ನ ಮಗ ಬಂದುಬಿಟ್ಟು ಅವನ ಹತ್ರ ಈ ಸಲ ಫಸ್ಟ್ ಟೈಮು 21 ಸಲ ಅವನ ಹತ್ರ ಬರೆಸ್ದೆ. ಬಟ್ ನನ್ನ ಮಗಳು ಇನ್ನೂ ಚಿಕ್ಕವಳಿರೋದ್ರಿಂದ ಅವಳು ಬರೀಲಿಲ್ಲ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಖಂಡಿತ ನಿಮಗೆ ಇಷ್ಟ ಆಗಿದ್ದೀನ ಅಂದ್ಕೊಂಡಿದ್ದೀನಿ. ಇವತ್ತಿನ ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ಧನ್ಯವಾದಗಳು.